ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಭಾರತ ಪಾಕಿಸ್ತಾನ ಯುದ್ಧ ಈಗ ನಡೀತಾ ಇದೆ. ಪಹಲ್ಗಾಮ್ ಅಲ್ಲಿ ನಮ್ಮ ಭಾರತೀಯರ ಮೇಲೆ ನಡೆದಂತಹ, ಅಮಾಯಕರ ಮೇಲೆ ನಡೆದಂತಹ ಆ ಒಂದು ಉಗ್ರರ ರಾಕ್ಷಸ ಕೃತ್ಯಕ್ಕೆ ಭಾರತ ಪ್ರತೀಕಾರವನ್ನ ಈಗ ತಗೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಆಪರೇಷನ್ ಸಿಂಧೂರನ ಮಾಡಿ ಈಗ ಪಾಕಿಸ್ತಾನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸ್ತಾ ಇದೆ. ಮತ್ತು ಮುಂಚಿತವಾಗಿ ನಮ್ಮ ಭಾರತ ಪಾಕಿಸ್ತಾನದಲ್ಲಿ ದೀಪಾವಳಿ ಹಬ್ಬವನ್ನ ಆಚರಣೆ ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಂದಿರತಕ್ಕಂಥದ್ದು ಸುದರ್ಶನ ಅಂತಕ್ಕಂಥ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ. ಈ ಸಿಸ್ಟಮ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಈ ಡಿಫೆನ್ಸ್ ಸಿಸ್ಟಮ್ ನಮಗೆ ರಷ್ಯಾದಿಂದ ಬಂದಂತಹ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಇದರಿಂದನೇ ಮೊನ್ನೆ ಪಾಕಿಸ್ತಾನದವರು ಬಿಟ್ಟಂತಹ 12 ರಾಜ್ಯಗಳ ಮೇಲೆ ಅವರು ಮಿಸೈಲ್ ಅನ್ನ ಟಾರ್ಗೆಟ್ ಮಾಡಿ ಬಿಟ್ಟಿದ್ರು. ಅದೆಲ್ಲವನ್ನು ಕೂಡ ನಮ್ಮ ಏರ್ ಡಿಫೆನ್ಸ್ ಸುದರ್ಶನ ಅನ್ನೋ ಈ ಒಂದು ಏರ್ ಡಿಫೆನ್ಸ್ ಇಂದ ಆಕಾಶದಲ್ಲೇ ಹೊಡೆದಾಕಿದೆ. ಇದರ ಸಾಮರ್ಥ್ಯವನ್ನ ನಾವೀಗ ತಿಳ್ಕೊಳ್ಳೋಣ. ಎಲ್ಲರೂ ಆವಾಗವಾಗ ಕೇಳ್ತಾನೆ ಇರ್ತಾರೆ, 18% GST ನಾವೆಲ್ಲ ಕಟ್ತೀವಲ್ಲ, ಅದು ಏನಾಯ್ತು ಅಂತ ಹೇಳಿ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾವು ಉತ್ತರ ತಿಳ್ಕೊಳ್ಳೋಣ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಈಗ ಪ್ರಾರಂಭ ಮಾಡೋಣ. 18% GST ಎಲ್ಲೋಯ್ತು ಅಂತ ಹೇಳಿ ಹಲವಾರು ಜನ ಕೇಳೋರು ಇವಾಗೂ ಕೂಡ ಇದ್ದಾರೆ. ಸೊ S-400 Sudarshan ಚಕ್ರ ನಿನ್ನೆ ರಾತ್ರಿ ಪಾಕಿಸ್ತಾನ ಭಾರತದ 15 ನಗರಗಳನ್ನು ಗುರಿಯಾಗಿಸ್ಕೊಂಡು ಮಾಡಿದ್ದ ಮಿಸೈಲ್ ದಾಳಿಯನ್ನ ತಡೆದು ಅದನ್ನು ಹೊಡೆದುರುಳಿಸಿದ್ದು ಇದೇ ಸುದರ್ಶನ ಚಕ್ರ ಅನ್ನೋ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಹೇಳಿ ಕೇಳಿ ಇದು ರಷ್ಯಾ ನಿರ್ಮಿತ ಅತ್ಯಾಧುನಿಕ ಮಾಡರ್ನ್ ತಂತ್ರಜ್ಞಾನ ಭರಿತ long range surface to air missile ಅಂತ ಹೇಳ್ತೀವಿ. ಸ್ಯಾಮ್ ಅಂತ ಕರಿತೀವಿ. SAM ಅಂದ್ರೆ ಸರ್ಫೇಸ್ ಟು ಏರ್ ಮಿಸೈಲ್ ಅಂತ ಹೇಳಿ. ಸರಿಸುಮಾರು 600 ಕಿಲೋಮೀಟರ್ ದೂರದಿಂದಲೇ ವಿರೋಧಿಗಳ ಯುದ್ಧ ವಿಮಾನ, ಬ್ಯಾಲಿಸ್ಟಿಕ್ ಮಿಸೈಲು, ಕ್ರೂಸ್ ಮಿಸೈಲ್ ಮತ್ತು ಡ್ರೋನ್ ಅನ್ನ ಟ್ರ್ಯಾಕ್ ಮಾಡಿ ಆಕಾಶದಲ್ಲೇ ಹೊಡೆದು ಬಿಸಾಕುತ್ತೆ ಅಂತ ಒಂದು ಸಾಮರ್ಥ್ಯವನ್ನ ಇದು ಹೊಂದಿದೆ. ಪ್ರಸ್ತುತ ಈಗ ಭಾರತದ ಬಳಿ ಇದು 4 ಸ್ಕ್ವಾಡ್ರನ್ S-400 Sudarshan ಚಕ್ರವನ್ನ ಹೊಂದಿರತಕ್ಕಂಥದ್ದು. ಈಗ ಅದನ್ನ ಜಮ್ಮು ಕಾಶ್ಮೀರ, ರಾಜಸ್ಥಾನ, ಪಂಜಾಬ್, ಗುಜರಾತ್ನಲ್ಲಿ ಆ ಭಾಗದಲ್ಲಿ ರಕ್ಷಣೆಗೆ ಇದನ್ನ ಆಯೋಜಿಸಲಾಗಿದೆ. ಯಾಕಂತಂದ್ರೆ ಜಾಸ್ತಿ ಪಾಕಿಸ್ತಾನ ಅಥವಾ ಇನ್ನಿತರೆ ಶತ್ರು ರಾಷ್ಟ್ರಗಳು ಆ ರಾಜ್ಯಕ್ಕೆ ಟಾರ್ಗೆಟ್ ಜಾಸ್ತಿ ಮಾಡ್ತಕ್ಕಂಥದ್ದು. 2026ಕ್ಕೆ ಮತ್ತೆ 5 S-400 Sudarshan Chakra air defence system ಭಾರತೀಯ ಸೇನೆಯನ್ನ ಸೇರ್ಕೊಳ್ಳುತ್ತೆ. ಈಗಾಗಲೇ ಭಾರತ ಮತ್ತು ರಷ್ಯಾ ನಡುವೆ ಈ ಕುರಿತು 35,000 ಕೋಟಿ ರೂಪಾಯಿಗಳ ಒಪ್ಪಂದ ಆಗಿದೆ. ನಾವು ಕೊಟ್ಟಿದ್ದ ಈ ಟ್ಯಾಕ್ಸ್ ಹಣ, GST 18% tax ಹಣ ಎಲ್ಲಿ ಹೋಯ್ತು ಅಂತ ಕೇಳ್ತಾರಲ್ಲ, ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಮೋದಿ ನಾವು ಕೊಟ್ಟಂತಹ 18% GST ಅನ್ನ ಸರಿಯಾದ ಕ್ರಮದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮಯದಲ್ಲಿ ಒಂದೊಳ್ಳೆ ಕಡೆ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು. ಇದು ನಮ್ಮ ಭಾರತದ ಹೆಮ್ಮೆ ಅಂತಾನೆ ನಾವು ಹೇಳ್ಬೋದು. ಒಮ್ಮೆ ನೀವು ಯೋಚನೆ ಮಾಡಿ, ಏನು ಈ ಪಾಕಿಸ್ತಾನ ಭಾರತದ 15 ನಗರಗಳನ್ನ ಗುರಿಯಾಗಿಸ್ಕೊಂಡು ಮಿಸೈಲ್ ದಾಳಿ ಮಾಡಿತ್ತು, ಅದೇನಾದ್ರೂ ಸಕ್ಸಸ್ ಆಗಿತ್ತು ಅಂತಂದಾಗ ಇನ್ನೂ ಅದೆಷ್ಟು ಅಮಾಯಕರ ಬಲಿಯಾಗಿರೋದು, ಪರಿಣಾಮ ಏನಾಗಿರ್ಬೋದು ಅನ್ನೋದನ್ನ ಊಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ರಷ್ಯಾ ನಿರ್ಮಿತ ಅತ್ಯಾಧುನಿಕ ತಂತ್ರಜ್ಞಾನ ಭರಿತ ಈ ಒಂದು ಸ್ಯಾಮ್ ಸುದರ್ಶನ ಚಕ್ರ S-400 ಏನಿದೆ, ಈ ವಿಷಯದಲ್ಲಿ ರಷ್ಯಾದವ್ರಿಗೂ ಕೂಡ ನಾವು ಧನ್ಯವಾದವನ್ನ ಹೇಳಲೇಬೇಕು. ಜೊತೆಗೆ ನಮ್ಮ ಯೋಧರಿಗೂ ಕೂಡ ಸಲ್ಯೂಟ್ ಅನ್ನು ಹೊಡಿಲೇಬೇಕು. ಸೊ ಜೈ ಹಿಂದ್, ಜೈ ಭಾರತ. ಮುಂದಿನ ವಿಡಿಯೋದಲ್ಲಿ ಬಂದು ಭೇಟಿಯಾಗೋಣ. ಇಂತಹದೇ ಹಲವಾರು ವಿಚಾರಗಳ ಬಗ್ಗೆ ನಾನು ವಿಡಿಯೋನ ಮಾಡ್ತಾ ಇರ್ತೀನಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸುವ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.